ವೇಗದೂತ ವಾಹನಗಳ ಓಡಾಟ, ರಸ್ತೆ ದಾಟಲು ರೋಗಿಗಳ ಪರದಾಟ, ಆಸ್ಪತ್ರೆಗೆ ಬರಲು ರೋಗಿಗಳ high jump, long jump, divider ಸಮಸ್ಯೆಯಿಂದ ಸಾವಿರಾರು ಜನ ಪರದಾಡುವಂತ ಪರಿಸ್ಥಿತಿ. ಸ್ವಲ್ಪ ಯಾಮಾರಿದ್ರೂ ಯಮಲೋಕಕ್ಕೆ ಹೋಗೋದು ಗ್ಯಾರಂಟಿ. ವೇಗದೂತ ವಾಹನಗಳ ಓಡಾಟ, ರಸ್ತೆ ದಾಟುವುದಕ್ಕೆ ರೋಗಿಗಳು ಪರದಾಡ್ತಾ ಇದ್ದಾರೆ. ಆಸ್ಪತ್ರೆಗೆ ಬರೋದಕ್ಕೆ ರೋಗಿಗಳು ಹೈ ಜಂಪ್ ಮಾಡ್ಕೊಂಡು ಬರಬೇಕು, ಲಾಂಗ್ ಜಂಪ್ ಮಾಡ್ಕೊಂಡು ಬರಬೇಕು. ಡಿವೈಡರ್ ಸಮಸ್ಯೆಯಿಂದ ಸಾವಿರಾರು ಜನ ಪರದಾಟವನ್ನು ನಡೆಸ್ತಾರೆ ಪ್ರತಿನಿತ್ಯ. ಬಸ್ ಇಳಿದು ರಸ್ತೆ ದಾಟೋದಕ್ಕೆ ಎರಡು ಕಿಲೋಮೀಟರ್ ಸುತ್ತಬೇಕಾಗುತ್ತೆ. ಹೀಗಾಗಿ ರಿಸ್ಕಿ ಶಾರ್ಟ್ಕಟ್ ಬಳಸ್ತಿದ್ದಾರೆ ಸಾರ್ವಜನಿಕರು. ಬೆಂಗಳೂರಿನ ಜಯದೇವ ಆಸ್ಪತ್ರೆ ಮುಂಭಾಗದಲ್ಲಿ ಶಾರ್ಟ್ಕಟ್ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಕಣ್ಮುಚ್ಚಿ ತೆಗೆಯುವಷ್ಟರಲ್ಲಿ ಪಾಸ್ ಆಗ್ತವೆ ವಾಹನಗಳು. ಸ್ವಲ್ಪ ಯಾಮಾರಿದ್ರು ಯಮಲೋಕಕ್ಕೆ ಹೋಗೋದು ಗ್ಯಾರಂಟಿ. ಯಾಕೆಂದ್ರೆ ಅಷ್ಟೊಂದು ವಾಹನಗಳು ಓಡಾಡ್ತವೆ. ವೇಗದೂತ ವಾಹನಗಳೇನಿದಾವಲ್ಲ ಸಿಕ್ಕಾಪಟ್ಟೆ ಓಡಾಡ್ತವೆ. ನೋಡ್ಬೋದಲ್ಲಿ ವಾಹನಗಳು, ಎಲ್ಲ ವಾಹನಗಳು ಹೆಂಗೆ ಓಡಾಡ್ತವೆ. ಪಾಪ ಅವ್ರೇನಾದರೂ ಒಂದು ಜಯದೇವ ಆಸ್ಪತ್ರೆಗೆ ಹೋಗಬೇಕಪ್ಪ ಬಸ್ ಇಳಿದು ಅಂತ ಅಂದರೆ ಎರಡು ಕಿಲೋಮೀಟರ್ ಸುತ್ಕೊಂಡು ಹೋಗಬೇಕು. ಅಲ್ಲಿ ಯಾವುದೇ ರೀತಿಯಾದಂಥ ವ್ಯವಸ್ಥೆ ಇಲ್ಲ ಸಾರ್ವಜನಿಕರು ದಾಟಾಡೋದಕ್ಕೆ. ಸೊ ಹಾಗಾಗಿ ಅಲ್ಲೇ ಅದನ್ನು ಜಂಪ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅವರು. ಇದು ಸಮಸ್ಯೆ, ಅಲ್ಲಾಗ್ತಾ ಇರುವಂಥ ಸಮಸ್ಯೆ. ನೋಡಿ ಅಲ್ಲಿ ಪಾಪ ಓರ್ವ ಯುವತಿ, ಒಂದು ಇಬ್ಬರು ಯುವತಿಯರು ಓಡಾಡ್ತಾ ಇರುವಂಥ ದೃಶ್ಯವನ್ನು.
ಅದೇ ಡೈಲಿ ಇಲ್ಲಿಂದ ಓಡಾಡ್ತಾ ಇರ್ತೀನಿ. ಬಟ್ ಏನಂದ್ರೆ ರೋಡ್ ಕ್ರಾಸ್ ಮಾಡ್ಕೊಂಡೆ ಬಸ್ ಕ್ಯಾಚ್ ಮಾಡ್ಕೊಂಡು ಓಡಾಡ್ಬೇಕಾಗತ್ತೆ. ಮತ್ತೆ ಯೂ ಟರ್ನ್ ತಗೊಳಕ್ಕೂ ಬೇರೆ ಎಲ್ಲೂ ದಾರಿ ಇಲ್ಲ. ನಾವು ಇಲ್ಲಿ ಕ್ರಾಸ್ ಮಾಡಿದ್ರೇನೆ ಈ ಕಡೆ ಬರಕ್ಕಾಗೋದು. ಸೊ ಮಿಡಲ್ ಅಲ್ಲಿ ಎಲ್ಲಾರು ಗ್ಯಾಪ್ ಇದ್ದಿದ್ರೆ ಅಟ್ಲೀಸ್ಟ್ ಜನಗಳಿಗೆ ಓಡಾಡಕ್ಕೆ ಅನುಕೂಲ ಆಗ್ತಾ ಇತ್ತು. ಬಟ್ ಇಲ್ಲಿ ಮ- ಮಧ್ಯದಲ್ಲಿ ಕೂಡ ಗ್ಯಾಪ್ ಇಲ್ದೇ ಇರೋದ್ರಿಂದ ದಾಟ್ಕೊಂಡು ಓಡಾಡ್ಬೇಕು. ಯಂಗ್ಸ್ಟರ್ಸ್ ಏನೋ ಓಡಾಡ್ತಾರೆ ಹೆಂಗೋ, ಬಟ್ ಈಗ ಏಳ್ ಓಲ್ಡ್ ವುಮೆನ್ಸ್ ಇರ್ತಾರೆ, ಏಜ್ ಆಗಿರೋರು ಇರ್ತಾರೆ, ಅವ್ರು ಸ್ವಲ್ಪ ದಾಟಕ್ ಕಷ್ಟ ಆಗುತ್ತೆ. ಇಳಿಬೇಕಾದ್ರೆ ಸಡನ್ ಆಗಿ ವೆಹಿಕಲ್ ಬಂದ್ರೆ ಅವಾಗ ಆಕ್ಸಿಡೆಂಟ್ ಆಗೋದಂತೂ ಖಂಡಿತ. ಬಟ್ ಅದು ಕೂಡ ಪ್ರಾಬ್ಲಮ್ ಆಗ್ತಾ ಇದೆ.
ಅಂಡ್ ಇದು ಈ ಸ್ಪಾಟ್ ಬೇರೆ ಹಾಸ್ಪಿಟಲ್ ಇದ್ರಲ್ಲೇ ಇದೆ, ಸರೌಂಡಿಂಗ್ ಅಲ್ಲೇ ಇದೆ.
ಸೊ ಏನು ಮಾಡಕ್ ಆಗ್ತಾ ಇಲ್ಲ ಅದ್ರ ಬಗ್ಗೆ. ಹಾ, ಹಾಸ್ಪಿಟಲ್, ಹೌದು ಹೌದು, ಹಾಸ್ಪಿಟಲ್ಗೆ ಬರೋರು ಇದ್ದಾರೆ.
ಆ, ಇದಕ್ಕೆ ಏನ್ ಹೇಳ್ತೀರಾ ಮೇಡಮ್ ಗೌರ್ಮೆಂಟ್ ಅವ್ರಿಗೆ ಮತ್ತೆ ಸ್ಥಳೀಯ ಶಾಸಕರಿಗೆ?
ಅದೇ ಇದು ಇದ್ರ ಬಗ್ಗೆ ಸ್ವಲ್ಪ ಅನುಕೂಲ ಮಾಡ್ಕೊಟ್ರೆ ಆಗುತ್ತೆ. ಮಧ್ಯದಲ್ಲಿ ಎಲ್ಲಾರು.
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇವ್ರು ಮಾಡಿರೋ ರೂಲ್ಸೇ ತಪ್ಪಾಗಿದೆ. ಆಸ್ಪತ್ರೆಯಿಂದ ಮುಂದೆ ಇರಬೇಕಾದ್ರೆ ಜನಗಳು ತುಂಬಾ ಹೆಂಗಿದ್ರು ಆ ಕಡೆಯಿಂದ ಈ ಕಡೆಯಿಂದ ರೋಡ್ ಕ್ರಾಸ್ ಮಾಡ್ತಾನೆ ಇರ್ತಾರೆ. ಈಗ ಮೋರೋವರ್ ಇಲ್ಲಿ ಎಲ್ಲೂ ಕೂಡ ಯೂ ಟರ್ನ್ ಮಾಡಕ್ಕೆ ಜನಕ್ಕೆ ಜಾಗ ಇಲ್ಲ. ಒಂದು one and half one and half kilometers ಅವರು ಕ್ರಾಸ್ ಮಾಡ್ಬೇಕಂದ್ರೆ ರೋಡ್ನ ಮತ್ತೆ ಹತ್ತಿ ಮೆಟ್ಲತ್ತಿ ಇಳಿಬೇಕಾಗುತ್ತೆ. ಅವ್ರು ಒಂದ್ ತಪ್ಪು ಏನ್ ಮಾಡಿದ್ದಾರೆ ಅಂದ್ರೆ ಒಂದ್ ಒಂದ್ ಜಾಗ ಆದ್ರೂ ಅಟ್ಲೀಸ್ಟ್ ಒಂದ್ ಮೆಟ್ಲಾದ್ರೂ ಅವರು ಇಲ್ಲಿ ಇನ್ಸ್ಟಾಲ್ ಮಾಡ್ಬೇಕಿತ್ತು. ಅವ್ರು ಏನು ಕೂಡ ಮಾಡಿಲ್ಲ. ಇದು ತುಂಬಾ ಜನಕ್ಕೆ ನಷ್ಟ ಅಂತಾನೆ ಹೇಳ್ಬೋದು. ಇಲ್ಲಿ ಗಾಡಿಗಳು ತುಂಬಾ ಫಾಸ್ಟ್ ಆಗಿ ಬರ್ತಿರ್ತಾರೆ. ಕೆಲವು ಜನ ವಯಸ್ಸಾದವ್ರು ಇರ್ತಾರೆ. ಇಲ್ಲಿ ಗಾಡಿಗಳು ಸ್ಟಾಪ್ ಮಾಡಕ್ ಆಗಲ್ಲ, ಕಂಟ್ರೋಲ್ ಸಿಗಲ್ಲ.